ಈ ವರ್ಷದ ಎಸ್ ಎಸ್ ಎಫ್ನ ಸದಸ್ಯತ್ವ ಸಂಭ್ರಮದ ವೇಳೆ ನಾವು ಘೋಷಣೆ ಮಾಡುತ್ತಿರುವುದು ಇದು ಪರಂಪರೆಯ ಹಾದಿ ಎಂಬ ಸಂದೇಶವಾಗಿದೆ. ಇದು ಪರಂಪರೆಯ ಹಾದಿ, ಇದು ಕಳಂಕರಹಿತವಾದ ಹಾದಿ, ಇದು ನಾಸ್ತಿಕವಾದದ ಹಾದಿಯಲ್ಲ, ಇದು ಬಿದಅತಿನ ಮೊಂಡುವಾದಗಳು ತುಂಬಿ ತುಳುಕಿರುವ ಹಾದಿಯಲ್ಲ, ಇದು ವಿತಂಡವಾದಗಳಿಗೆ ಬಗ್ಗುವ ಜಗ್ಗುವ ಕುಗ್ಗುವ ದಾರಿಯಲ್ಲ. ಇದು ಸಾತ್ವಿಕರು ತೋರಿಸಿದ ಹಾದಿ, ಇದು ಪೂರ್ವಿಕ ಪರಂಪರೆಯ ಸುಂದರವಾದ ಬೆಂಬಲವಿರುವ ಹಾದಿ, ಇದು ಕುರ್ಆನಿನ ಹಾದಿ, ಇದು ಹದೀಸಿನ ಹಾದಿ, ಇದು ಪೂರ್ವಿಕ ಮಹಾತ್ಮರು ತೋರಿಸಿಕೊಟ್ಟಿರುವ ಹಾದಿ. ಈ ಹಾದಿಯಲ್ಲಿ ಬರಲಿಕ್ಕೆ ವಿದ್ಯಾರ್ಥಿಗಳೇ ತಯಾರಿದ್ದೀರಾ? ಬನ್ನಿ, ನಿಮ್ಮನ್ನು ಕರೆಯುತ್ತಿದೆ ಎಸ್ ಎಸ್ ಎಫ್. ಅನ್ಯಾಯದ ಬಾಗಿಲುಗಳು ತೆರೆಯಲ್ಪಟ್ಟಿದೆ, ಅಶ್ಲೀಲತೆಯ ಬಾಗಿಲುಗಳು ತೆರೆಯಲ್ಪಟ್ಟಿದೆ, ಅಧಾರ್ಮಿಕ ದೂಷ ಪ್ರವಣತೆಗಳ ಬಾಗಿಲುಗಳು ತೆರೆಯಲ್ಪಟ್ಟಿದೆ, ಅಕ್ರಮಗಳ ಬಾಗಿಲುಗಳು ತೆರೆಯಲ್ಪಟ್ಟಿದೆ, ಜಾತಿವಾದಗಳು, ಭೀತಿವಾದಗಳು, ಉಗ್ರವಾದಗಳು, ಅನ್ಯಾಯಗಳು, ಅಕ್ರಮಗಳು, ಅಶ್ಲೀಲತೆಗಳು ತಾಂಡವವಾಡುತ್ತಾ ಇದೆ, ಅದರ ಬಾಗಿಲುಗಳು ತೆರೆಯಲ್ಪಟ್ಟಿದೆ. ಈ ಸಂದರ್ಭದಲ್ಲಿ ಒಂದು ಬಾಗಿಲು ನಿಮಗಾಗಿ ತೆರೆದಿದ್ದೇವೆ. ಸ್ವರ್ಗದ ಹಾದಿ ಇದು, ಪರಂಪರೆಯ ಹಾದಿ ಇದು, ಸನ್ಮಾರ್ಗಕ್ಕಿರುವ ಹಾದಿ ಇದು, ವಿಜಯಕ್ಕಿರುವ ಹಾದಿ ಇದು. ಪೂರ್ವಿಕ ಮಹಾತ್ಮರುಗಳು ತೋರಿಸಿಕೊಟ್ಟ ಕಳಂಕರಹಿತವಾದ ಸುಂದರವಾದ ಹಾದಿ ಇದು, ಎಸ್ ಎಸ್ ಎಫ್ನ ಹಾದಿ. ಇದಕ್ಕೆ ಬನ್ನಿ ಅಂತ ಹೇಳಿ ಕರೆಯುತ್ತಿದ್ದೇವೆ. ಕಾರ್ಯಕರ್ತರೇ, ಇದು ಕಳಂಕರಹಿತವಾದ ಹಾದಿಯಾಗಿದೆ. ನಮ್ಮ ಪೂರ್ವಿಕರನ್ನು ಕಾಫಿರ್ ಮಾಡುವ ಹಾದಿಯಲ್ಲ, ನಮ್ಮ ಅಜ್ಜಂದಿರನ್ನು ತಾತಂದಿರನ್ನು ಮುಷ್ರಿಕ್ ಮಾಡುವ ಹಾದಿಯಲ್ಲ, ನಮ್ಮ ಸರ್ವಸ್ವವಾಗಿರುವಂತಹ ನಮ್ಮ ಪೂರ್ವಿಕರನ್ನು ನರಕಕ್ಕೆ ತಳ್ಳುವ ಹಾದಿಯಲ್ಲ. ನಾನು ಮತ್ತು ನನ್ನ ಹೆಂಡತಿ ಮಕ್ಕಳು ಮಾತ್ರ ಮುಸ್ಲಿಂ ಇಸ್ಲಾಂ ಅಂತ ಹೇಳುವ ಆ ಒಂದು ವಿತಂಡವಾದವಿರುವ ಹಾದಿಯಲ್ಲ. ಇದು ಅಲ್ಲಾಹನ ದೀನ್ ಹಕ್ ಹಕ್ಕಾದ ರೀತಿಯಲ್ಲಿ ಜನರಿಗೆ ತಲುಪಿಸಲಿಕ್ಕೆ ಸಾಧ್ಯವಿರುವ ಒಂದು ಹಾದಿ. ಇದು ಯಾರನ್ನು ಬೈಗುಳ ಬೈ ಬೈಲಿಕ್ಕೆ ಬೇಕಾಗಿ ಅಥವಾ ಟೀಕಿಸಲಿಕ್ಕೆ ಬೇಕಾಗಿರುವ ಹಾದಿಯಲ್ಲ. ನನ್ನ ಯುವಕರು ಹಿರಿಯರು ಅರ್ಥ ಮಾಡಿಕೊಳ್ಳಬೇಕು. ಫೇಸ್ಬುಕ್ ಮಾಫಿಯಾಗಳು, ವಾಟ್ಸಪ್ ಮಾಫಿಯಾಗಳು ನಮ್ಮ ಈಮಾನನ್ನು ನಾಶ ಮಾಡಲಿಕ್ಕೆ ಬೇಕಾಗಿ ನಿರಂತರವಾಗಿ ಹೊಂಚು ಹಾಕುತ್ತಾ ಇದೆ. ಅದರಲ್ಲಿ ಬಿದ್ದು ಇಟ್ಟಿಕ್ಕು ಅಲ್ಲೇ ಆಗಿರಬಹುದಲ್ವಾ ಅಂತ ಹೇಳಿಕೊಂಡು ನಮ್ಮ ಈಮಾನ್ ಪಣಕ್ಕಿಡಬಾರದು. ಸಂಶಯಗಳಿದ್ದರೆ ಕೂಡಲೇ ಉಸ್ತಾದಗಳ ಬಳಿಗೆ ಬರಬೇಕು. ಸಂಶಯಗಳನ್ನು ಕ್ಲಿಯರ್ ಮಾಡಿ ಮನಸ್ಸು ಶುದ್ಧಿಗೊಳಿಸಬೇಕು. ಅಲ್ಲಾಹನ ದೀನ್ನಲ್ಲಿ ಒಂದು ಸಂಶಯ ನಮ್ಮ ಮನಸ್ಸಲ್ಲಿ ಉಳಿಬಾರದು.